ಹೋಗೋದು ಸ್ವಭಾವ ಅದು, ಎಲ್ಲರೂ ಹೋಗ್ತಾರೆ. ಇವನಂದ, ಅಮ್ಮ ಯಾವತ್ತಿದ್ರೂ ಹೋಗ್ತೇವಲ್ಲ, ಕೆಲವೇ ದಿನ ನಾವಿಲ್ಲಿರ್ತೇವೆ, ನಿನಗೊಂದು ಕತೆ ಹೇಳ್ತೇನೆ ಅಂತ ಯಮಧರ್ಮರಾಜ ಒಂದು ಮಾತು ಹೇಳ್ತಾನೆ. ಆ ಮಾತನ್ನ ಪುಟ್ಟ ಬ್ರಹ್ಮಚಾರಿ ವೇಷ ಹಾಕ್ಕೊಂಡು ಬಂದು ಸುಯಜ್ಞ ಅನ್ನೋ ರಾಜನ ಮನೆಗೆ ಬಂದು ಹೇಳ್ತಾನೆ. ಅಹೋವಯಂ ಧನ್ಯತಮಾಯದತ್ರ ತ್ಯಕ್ತಾ ಪಿತೃಭ್ಯಾಂ ನ ವಿಚಿಂತಯಾಮಃ ಅಭಕ್ಷಮಾಣಾಃ ಅಬಲಾ ವೃಕಾದಿಭಿಃ ಸರಕ್ಷಿತ ರಕ್ಷತಿ ಯೋಹಿ ಗರ್ಭೆ. ಅಮ್ಮನ ಗರ್ಭದಲ್ಲಿದ್ದ ಮಗು ಉಳಿಬೇಕು ಅಂತ ದೇವರ ಸಂಕಲ್ಪ ಇದ್ರೆ ಅದು ಎಷ್ಟೇ ಕಷ್ಟ ಇದ್ರೂ ಉಳಿಯತ್ತೆ. ಈ ಕರೋನಾ ಬಂದಾಗ ಇವೆಲ್ಲ ಆಯಿತು. ಏನಂದ್ರೆ ತಾಯಿಗೆ ಕರೋನಾ, ಗರ್ಭಿಣಿ, ಇನ್ನು ಎರಡು ಮೂರು ದಿವಸಕ್ಕೆ ಹಡಿತಾಳೆ, ಆ ಮಗುಗೆ ಗ್ಯಾರಂಟಿ ಇದ್ದೇ ಇರತ್ತೆ ಅಂತ. ಪ್ರಾರಂಭಿಕ ಹಂತದಲ್ಲಿ ಕರೋನಾದವರು ಮುಟ್ಟಿದ ರೇಲಿಂಗ್ಸ್ ಮುಟ್ಟಿದ್ರೆ ನಮಗೆ ಬರುತ್ತೆ ಅನ್ನೋ ಭಯದ ವಾತಾವರಣ ಇತ್ತು. ಒಳಗಿರೋ ಮಗುಗೆ ಅದು ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ರೋಗ ಅಂತ, ಅವಳು ಬ್ರೀತ್ ಮಾಡಿದ ಏರೆ ಮಗುಗೆ ಹೋಗೋದು, ಹಾಗಾದರೆ ಅದಕ್ಕಿದ್ದೇ ಇರತ್ತೆ ಅಂತ. ಏನು ದೇವರ ವ್ಯವಸ್ಥೆ ಅಂದರೆ, ಹಡೆದ ಮೇಲೆ ಮಗುವಿಗೆ ಕರೋನಾ ಇಲ್ಲ, ತಾಯಿಗೆ ಹದಿಮೂರು ದಿನ ಟ್ರೀಟ್ಮೆಂಟ್ ಆದ ಮೇಲೆ ತಾಯಿಯ ಹಾಲನ್ನು ಕುಡ್ಲಿ ಕುಡಿಲಿಕ್ಕೆ ಮಗುವನ್ನು ಬಿಟ್ರಂತೆ. ಸರಕ್ಷಿತ ರಕ್ಷತಿ ಯೋಹಿ ಗರ್ಭೆ ಅನ್ನೋದು ನಿಜವಾಗ್ಲೂ ತುಂಬ ಆಶ್ಚರ್ಯ. ಅದು ಹೇಗೆ? ಅದು ದೇವರಿಗೆ ಗೊತ್ತು. ನಿನ್ನನ್ನು ಉಳಿಸ್ಬೇಕು ಅಂತಿದ್ರೆ ನಾನು ಉಳಿಸ್ತೇನೆ. ಆವನಾವನ ಕಾಯುವ ಅವನಿಯೊಳಗೆ ದೇವದೇವೇಶ ಶ್ರೀ ಹರಿಯಲ್ಲದೆ ಕೃಷ್ಣ ಆವನಾವನ ಕಾಯುವ ಅವನಿಯೊಳಗೆ. ಆವನಾಧಾರ ಅಡವಿಯಲ್ಲಿರುವ ಮೃಗಗಳಿಗೆ, ಆವನಾಶ್ರಯ ಆ ಪಕ್ಷಿ ಜಾತಿಗಳಿಗೆ, ಅವಪೋಷಕನು ಗರ್ಭದಲ್ಲಿದ್ದ ಶಿಶುವಿಗೆ, ದೇವಗುರು ಪುರಂದರ ವಿಠಲನಲ್ಲದೆ ಪ್ರಾಣಿ ಆವನಾವನ ಕಾಯುವ ಅವನಿಯೊಳಗೆ. ಸರಕ್ಷಿತ ರಕ್ಷತಿ ಯೋಹಿ ಗರ್ಭೆ. ನಮ್ಮ ನಿಮ್ಮ ಜೀವನದಲ್ಲೂ ಈ ಎಲ್ಲ ಇನ್ಸಿಡೆಂಟ್ಸ್ ನಡೆದಿರತ್ತೆ. ವಾಟ್ಸಾಪಲ್ಲಿ ಒಂದು ಮೆಸೇಜ್ ಬಂದಿತ್ತು, ಅದು ನಿಜವೋ ಸುಳ್ಳೋ, ತುಂಬ ಚೆನ್ನಾಗಿತ್ತು, ಇದಕ್ಕೆ ಹೊಂದುವಂತೆ. ಒಬ್ಬ ತುಂಬ ದೊಡ್ಡ ಡಾಕ್ಟರ್, ಅವನು ಇಂಗ್ಲೆಂಡಿನಿಂದ ಇನ್ನೊಂದು ಊರಿಗೆ ಫ್ಲೈಟಲ್ಲೇ ಹೋದ. ಅವತ್ತು ಕಾರಲ್ಲಿ ಹೋಗಬೇಕು ಅಂತ ಅವನು ಇಚ್ಛೆ ಮಾಡಿದ್ದಂತೆ ಆಗಲಿಲ್ಲ. ಸರಿ, ಎಮಾ ಅಟ್ಮಾಸ್ಫಿಯರ್ ಒಟ್ಟು ಇದರದು ವೆದರ್ದೋ ಅಥವಾ ಆ ಫ್ಲೈಟ್ದೋ ಏನೋ ಪ್ರಾಬ್ಲಮ್ ಆಗಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಆಯಿತು. ಒಂದು ಹಳ್ಳಿಯಲ್ಲಿ ಲ್ಯಾಂಡ್ ಆಯ್ತಂತದು. ಅಲ್ಲಿ ಇಲ್ಲಿ ಥರ ಎಲ್ಲಂದ್ರಲ್ಲಿ ಮಲಗಲಿಕ್ಕೆ ಆಗೋದಿಲ್ಲ, ತುಂಬ ಚಳಿ ಇರತ್ತೆ. ಹೇಳಿದ್ರಂತೆ, ಇಲ್ಲೊಂದು ಹಳ್ಳಿಯಲ್ಲಿ ಲ್ಯಾಂಡ್ ಆಗಿದೆ, ಹಳ್ಳಿಯಲ್ಲಿ ಹತ್ತಾರು ಮನೆಗಳಿರತ್ತೆ, ಎಲ್ಲರೂ ಒಬ್ಬೊಬ್ಬರ ಮನೆಯಲ್ಲಿ ಬೆಳಗ್ಗೆ ಆಗೋವರೆಗೂ ಇರ್ರಿ, ಬೆಳಗ್ಗೆ ಆದಮೇಲೆ ಪ್ರಾಬ್ಲಮ್ ಏನು ಸಾಲ್ವ್ ಮಾಡಿ ಮತ್ತೆ ಹೋಗುವ. ಅವನ ಜೀವನದಲ್ಲಿ ಈ ಥರ ಪರಾಧೀನತೆ ಬಂದದ್ದು ಮೊದಲಂತ. ಅಂಥ ದೊಡ್ಡ ಸರ್ಜನ್ ಅವನು. ಬೇಸರ ಆಯಿತು ಅವನಿಗೆ, ಛೇ ಕಾರ್ ತರಬೇಕಾಗಿತ್ತು, ಆಯಿತು ಒಂದು ರಾತ್ರಿ ತಾನೇ ಮಲಗುವ ಅಂತ. ಒಬ್ಬರ ಮನೆಯಲ್ಲಿ ಅವನು ಮಲಗಿದಾನೆ, ಅವನಿಗೆ ನಿದ್ದೆ ಹತ್ತಿಲ್ಲ, ಏನು ಹೀಗಾಯಿತು ಹೀಗಾಯಿತು ಅಂತ. ಸುಮಾರು ಮೂರು ಮೂರುವರೆ ಬೆಳಗಾಂಜಾವ ಆ ಮನೆಯಲ್ಲಿ ಆ ಹೆಣ್ಣು ಮಗಳು ಏನೋ ಪಿಟ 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 ಮಂತ್ರವೋ ಸ್ತೋತ್ರವೋ ಅವಳು ಗೊತ್ತಿದ್ದನ್ನು ಹೇಳ್ತಾ ಇದ್ದಾಳೆ. ಇವನಿಗೆ ತುಂಬ ಇರಿಟೇಷನ್. ಆದರೆ ಅವನು ಇನ್ನೊಬ್ಬನ ಮನೆ ಅತಿಥಿ, ಅವಳ ಮನೆಯಲ್ಲಿದ್ದಾಗ ಅವರು ಅನ್ನೋ ಹಾಗಿಲ್ಲ. ಕಡೆಗೆ ಅವನು ಹೇಳೇ ಬಿಟ್ಟಂತೆ, what you are doing nonsense, I am seeing from past two hours you are chanting something, I could not able to sleep, what you are doing ಅಂತ. ಇಲ್ಲ, ನಾನು ದೇವರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಅಂತ ಅವಳನ್ನಂತ. ಅವನಂದ, still you are going to believe the God, ನೀನು ದೇವರನ್ನು ಇನ್ನೂ ನಂಬುತ್ತೀಯ ಅಂತ. ಇನ್ನೂ ಅಲ್ಲ, ಯಾವಾಗಲೂ ನಂಬುತ್ತೇನೆ ಅಂತ. ಯಾಕೆ, ಏನು ಅಂಥ ಪ್ರಾರ್ಥನೆ ಮಾಡುವ ಸಮಸ್ಯೆ ನಿನಗೇನು? ಅವಳು ಹೇಳಿದ್ಲಂತೆ, ನನ್ನ ಮಗನಿಗೆ ಒಂದು ಕಾಯಿಲೆ ಇದೆ, ಅದಕ್ಕೆ ಔಷಧಿ ಇದೆ, ಅದನ್ನು ಮಾಡುವ ವೈದ್ಯರೂ ಇದ್ದಾರೆ, ನನ್ನ ಹತ್ರ ಯೋಗ್ಯತೆ ಇಲ್ಲ ಅಷ್ಟು ಹಣ ಕೊಡಲಿಕ್ಕೆ, ನನಗೆ ಇರೋದು ದೇವರೊಬ್ಬನೇ, ಅವನನ್ನು ನಾನು ಪ್ರಾರ್ಥನೆ ಮಾಡ್ತೇನೆ, ಆದರೆ ನನಗೂ ವಿಶ್ವಾಸ ಇದೆ, ಒಂದಲ್ಲ ಒಂದು ದಿವಸ ದೇವರು ಆ ಡಾಕ್ಟರ್ ಮುಖಾಂತರ ನನ್ನ ಮಗನ ರೋಗವನ್ನು ವಾಸಿ ಮಾಡ್ತಾನೆ ಅಂತ ದಿನ ದೀಪ ಹಚ್ಚಿ ನಾನು ಪ್ರಾರ್ಥನೆ ಮಾಡ್ತೇನೆ ಅಂತ ಅವಳ ದೇವರಿಗೆ ಅವನೇ ನಮಸ್ಕಾರ. ಇವನು ತುಂಬ ಆಶ್ಚರ್ಯ ಆಯಿತು, ಆ ರೋಗ ಯಾವುದು, ಡಾಕ್ಟ್ರ್ ಯಾವುದು ಹೇಳ್ತೀಯಾ ಅಂತ. ಅವಳು ಹೇಳಿದ ಕೂಡಲೇ ಆ ಡಾಕ್ಟ್ರು ಇವನೇ, ಅದರ ತಪಾಸಣೆ ಮಾಡುವ ಆ ರೋಗವೂ ಅದೇ. ಇಷ್ಟು ಆಶ್ಚರ್ಯ ಆಗಿ ಅವನು ಅಳ್ತಾ ಕೂತಂತೆ, why you are crying ಅಂತ. No, from today onwards I believe in God ಅಂತ. ಇವತ್ತಿನಿಂದ ನಾನು ದೇವರಲ್ಲಿ ನಂಬಿಕೆ ಇಡ್ತೇನೆ, ದೇವರನ್ನು ನಂಬುತ್ತೇನೆ. ಯಾಕೆ ಅಂದರು, ಏನು ದೇವರ ವ್ಯಾಪಾರ, ನನ್ನ ಪಾಡಿಗೆ ನಾನು ಕಾರಲ್ಲಿ ಬಂದಿದ್ರೆ ನಿನಗೂ ನನಗೂ ಭೇಟಿ ಆಗ್ತಿರ್ಲಿಲ್ಲ, ಆ ವಿಮಾನ ಎಮರ್ಜೆನ್ಸಿ ಲ್ಯಾಂಡ್ ಆಗದೇ ಇದ್ದರೂ ಭೇಟಿ ಆಗ್ತಾ ಇರಲಿಲ್ಲ, ಎಮರ್ಜೆನ್ಸಿ ಲ್ಯಾಂಡ್ ಆದರೂ ನಿನ್ನ ಮುಂದಿನ ಮನೆಯೋ ಹಿಂದಿನ ಮನೆಯಲ್ಲೋ ನಾನು ಮಲಗಿದ್ರು ನನಗೂ ನಿನಗೂ ಭೇಟಿ ಆಗ್ತಿರ್ಲಿಲ್ಲ, ನಿನ್ನ ಮನೆಯಲ್ಲೇ ಮಲಗಿದ್ರು ನಿನ್ನ ಪಾಡಿಗೆ ನೀನು ಮಂತ್ರಸ್ತೋತ್ರ ಹೇಳಿದ್ರು ನನಗೆ ನಿದ್ದೆ ಹತ್ತಿದ್ರೆ ಎಷ್ಟೋ ಸಲ ಆಗತ್ತಲ್ಲ.
ನಾವು ಪ್ರವಚನವೋ ಇನ್ನೇನೋ ಕೇಳಬೇಕು ಅಂತ ಹಾಕೊಂಡಿರ್ತೀವಿ, ಅದು ಪ್ರವಚನ ಎಲ್ಲೋ ಏನೋ ಮಂಗಲಾಚರಣೆ ಆಗೋ ಕಾಲಕ್ಕೆ ಗೊರಕೆ ಬಂದಿರತ್ತೆ. ತುಂಬ ಚೆನ್ನಾಗಿತ್ತು ನಿಮ್ಮ ಉಪನ್ಯಾಸ ಅಂದರು. ಯಾಕೆ? ಕೇಳಿದ್ದೇ ಗೊತ್ತಾಗಲಿಲ್ಲ ಅಂತ. ಯಾಕೆಂದರೆ ನೀವು ಕೇಳೇ ಇಲ್ಲ ಅಂತ. ಹಾಗಾಗಿ ಪ್ರಕೃತದಲ್ಲಿ ನನಗೆ ನಿದ್ದೆ ಹತ್ತಿದ್ದರೂ ನಿನಗೆ ನಾನು ಔಷಧಿ ಕೊಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆ ಡಾಕ್ಟ್ರು ನಾನೇ, ಸರ್ ನನ್ನ ದೇವರಿದಾನೋ ಇಲ್ಲೋ ಅಂದರು. ನಿನ್ನ ದೇವರಿದಾನೆ, ಇವತ್ತು ನಾನು ನಿನ್ನ ದೇವರನ್ನು ನಂಬುತ್ತೇನೆ ಅಂತ. ಅಂದರೆ ದೇವರು ನ ದೇವಾದಂಡಮಾದಾಯ ರಕ್ಷಂತಿ ಪಶುಪಾಲವತೆ ಎಂತು ರಕ್ಷಿತು ಮಿಚ್ಛಂತಿ ಬುದ್ಧ್ಯ ಸಂಯೋಜಯಂತಿ ತಂ. ಯಾರನ್ನ ರಕ್ಷಣೆ ಮಾಡಬೇಕು ಅಂತ ದೇವರು ಇರ್ತಾನೆ, ಅವರ ಬುದ್ಧಿಗೆ ಪ್ರೇರಣೆಯನ್ನು ಮಾಡ್ತಾನೆ, ಅಲ್ಲಿ ಹೋಗಿ ವ್ಯವಸ್ಥೆಯನ್ನು ಮಾಡುವಂಥ ಇದು ದೇವರ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಸರಕ್ಷಿತ ರಕ್ಷತಿ ಯೋಹಿ ಗರ್ಭೆ, ಗರ್ಭದಲ್ಲಿ ಇದ್ದಾಗ ರಕ್ಷಣೆ ಮಾಡಿದ ದೇವರೇ ಆಮೇಲೂ ಮಾಡ್ತಾನೆ ಅಂತ ಹೇಳಿದ್ರು. ಅವರೆಲ್ಲ ದುಃಖದಿಂದ ವಿಮುಖರಾದರು. ಇವನು ಮಂದರ ಪರ್ವತದಲ್ಲಿ ತಪಶ್ಚರ್ಯ ಮಾಡಿ ಬ್ರಹ್ಮನಿಂದ ವರ ಪಡೆದ. ನನಗೇ ಎಲ್ಲ ಲೋಕಪಾಲಕರ ಶಕ್ತಿ ಬೇಕು, ಮೊದಲೇ ಉನ್ಮತ್ತ. ಇವನಿಗೆ ದೇವರು ಕೌಂಟರ್ ಆಗಿ ಒಬ್ಬ ಮಗನನ್ನು ಕೊಟ್ಟಿದ್ದ, ಅವನು ಪ್ರಹ್ಲಾದ. ಇವನು ದೇವರಿಲ್ಲ, ಅವನು ಎಲ್ಲವೂ ದೇವರಿಂದ ಅಂತ. ಒಮ್ಮೆ ಆ ಮಗುವನ್ನು ಕರೆದು ತೊಡೆ ಮೇಲೆ ಕೂಡಿಸ್ಕೊಂಡು, ಕಂದ ನಿನಗೇನಾದರೂ ಒಳ್ಳೇದು ಗೊತ್ತಿದ್ರೆ ಹೇಳು. ಸಾಮಾನ್ಯ ಮಕ್ಕಳು ಮಾತಾಡಿದರೆ ತಂದೆ ತಾಯಿಗೆ ತುಂಬ ಸಂತೋಷ, ಅದು ಎಷ್ಟು ಆನಂದ ಆಗತ್ತೋ ಆ ಮಕ್ಕಳು ಮಾತಾಡೋದು, ಅದು ಅರ್ಥವೇ ಆಗಲ್ಲ, ಆದರೂ ಎಷ್ಟು ಆನಂದ ಪಡ್ತೀವೋ. ನಮ್ಮ ಮಗುಗೆ ಪಂಚಾಮೃತ ಸೂಕ್ತ ಬರುತ್ತೆ ಅಂತ ಯಾರೋ ಅಂದರು. ಹೌದಾ, ಎಷ್ಟು ವಯಸ್ಸು? ಎಂಟು ತಿಂಗಳು ಅಂದರು. ಎಂಟು ತಿಂಗಳಿಗೆ ಪಂಚಾಮೃತ ಕುಡಿದ್ರೆ ಸಾಕಾಗಿಲ್ಲ, ಸೂಕ್ತ ಏನು ಹೇಳೋದು? ಸರಿ, ಎಲ್ಲೇ ಹೇಳಿಸ್ರಿ, ಎಲ್ಲಿ ಹೇಳಬೇಕದು? ಹೇಳಲಿಲ್ಲ. ಆಮೇಲೆ ಇವನು ಪಾಪ ಒಂದೆರಡು ಜಂಪ್ಸ್ ಪ್ಯಾಕೆಟ್ ಕೊಟ್ಟು ಎಲ್ಲಿ ಹೇಳು. ಆ ಮಗು ಐದು ನಿಮಿಷ ಬಿಟ್ಟು ಅಪ್ಪು ಅಂತು. ಇವನು ಕುಣದ, ಅಪ್ಪ ಇದೇನು? ಇದೇ ಪಂಚಾಮೃತ ಸೂಕ್ತ. ಅಲ್ಲೆಲ್ಲಿದೆ ಅಪ್ಪು ಡೌನು? ಆಪ್ಯಾಯಸ್ವ ಸಮೇತುತೆ ವಿಶ್ವತಃ ಸೋಮ ವೃಷ್ಟ್ಯಮನ್. ಓ, ಅಪ್ಪು ಅಂದರೆ ಆಪ್ಯಾಯಸ್ವ ಸಮೇತುತೆ, ಅದರ ಅಬ್ರಿವೇಷನ್. ಇನ್ನೂ ಏನೇನು ಬರುತ್ತೆ? ಅದು ಎಲ್ಲೋ ಶಿಲ್ಪಿ ಶಿಲ್ಪಿ ಅಂತಿತ್ತು, ಅದು ಅನ್ಲಿಕ್ಕೆ ಬಂದಿಲ್ಲ, ಶ್ರೀಪಿ ಅಂತು. ಹೌದು, ಸುಧಾ ಮಂಗಲಾಚರಣೆ ಶ್ರೀ ಅಪ್ಪತ್ತೇ ನಿತ್ಯ ಗಣಿತ ಗುಣಮಾಣಿಕ್ಯ ಅಂತ. ಹೀಗಂತ ಹೋದರೆ ಅದು ನಮಗೆ ತುಂಬ ಚೆನ್ನಾಗಿರುತ್ತೆ. ಪ್ರಹ್ಲಾದರಾಜರು ಅದನ್ನಂತಾರೆ, ಕಥಂ ಪ್ರಿಯಾಯಾ ಅನುಕಂಪಿತಾಯ ಸಂಗಂ ರಹಸ್ಯಂ ರುಚಿರಾಂಶ್ಚ ಮಂತ್ರಾನ್ ಸುಹೃತ್ಸುತ ಸ್ನೇಹ ವಶ ಶಿಶೂನಾಂ ಕಲಾಕ್ಷರಾಣಾಂ ಅನುರಕ್ತ ಚಿತ್ತ. ಇದು ದೈತ್ಯ ಬಾಲಕರಿಗೆ ಉಪದೇಶ ಮಾಡಿದ್ದು. ಇವರು ಅದನ್ನೇ ಹೇಳಿದ್ರು, ಅಪ್ಪ ತತ್ ಸಾಧು ಮನ್ಯೇ ಅಸುರವರ್ಯ ದೇಹಿನ, ನೀನು ಸಜ್ಜನರ ಸಹವಾಸ ಮಾಡು, ಅವರ ಸಹವಾಸವೇ ದೊಡ್ಡ ಸ್ನಾನ ಅಂತ.
ಗುರುಗಳ ದರುಶನ ಮಾಡುವುದು ಸ್ನಾನ, ಹಿರಿಯರ ದರುಶನ ಮಾಡುವುದು ಸ್ನಾನ, ಕರೆದು ಅನ್ನವನು ಇಕ್ಕುವುದೊಂದು ಸ್ನಾನ, ನರಹರಿ ಚರಣವ ನಂಬುವುದೇ ಸ್ನಾನ, ತನುವ ನೀರೊಳಗದ್ದಿ ಫಲವೇನು. ಮೊದಲನೇ ಬಾರಿ ಎಕ್ಸಾಮ್ ಸರಿಯಾಗಲಿಲ್ಲ. ಎರಡನೇ ಬಾರಿ ಮತ್ತೆ ಪ್ರಹ್ಲಾದನನ್ನ ಕೇಳಿದಾಗ ಪ್ರಹ್ಲಾದರು ಈ ಬಾರಿ ವಿಚಿತ್ರ ಉತ್ತರ ಕೊಟ್ಟರು. ಅಪ್ಪ, ಮನುಷ್ಯ ಬದುಕಿನಲ್ಲಿ ಏನಾದರೂ ಸಾಧನೆ ಮಾಡಿದ್ದೇನೆ ಅನ್ನೋದಾದರೆ ಇದು ನಮಗೆಲ್ಲ ಕಣ್ತೆರೆಸುವ ಮಾತು. ಒಂಬತ್ತರಲ್ಲಿ ಒಂದಾದರೂ ಮಾಡಿರ್ಬೇಕಂತ. ಶ್ರವಣಂ ಕೀರ್ತನಂ ವಿಷ್ಣೋಃ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ ಇತಿ ಪುಂಸಾರ್ಪಿತ ವಿಷ್ಣು ಭಕ್ತಿಶ್ಚಯನ್ನವಲಕ್ಷಣ. ಕಿವಿ ದೇವರು ಕೊಟ್ಟಾಗ ದೇವರ ವಾರ್ತೆಯನ್ನು ಕೇಳು, ಚೆನ್ನಾಗಿ ಕೇಳಿಸೋ ಕಾಲಕ್ಕೆ ನಾನು ಏನೂ ಕೇಳಿಸ್ಕೊಳ್ಳೋದಿಲ್ಲ. ವೃದ್ಧಾಪ್ಯ ಬಂತು, ಕಿವಿ ಏನು ಕೇಳದೇ ಇದ್ದಾಗ ನಾನು ಪುರಾಣವೋ ಪಾಠಕ್ಕೋ ಹೋದರೆ ಅವರೊಂದನ್ನು ನಾವೊಂದನ್ನು, ಯಾರೋ ಭೇಟಿಯಾದರು ದಾರಿಯಲ್ಲಿ, ರಾಯರೇ ಮಾರ್ಕೆಟ್ಗೆ ಹೋಗಿದ್ರಾ? ನಾವ್ಯಾಕೆ ಅಲ್ಲಿ ಹೋಗೋಣ, ನಾವು ಮಾರ್ಕೆಟಿಂದಾನೇ ಬರ್ತಾ ಇರೋದು ಅಂದ್ರು ಅವರು. ಓಹೋ, ಇವನಿಗೂ ಕೇಳಿಸಲ್ಲ. ಅದಕ್ಕಂದ, ನೀವು ಮಾರ್ಕೆಟ್ಗೆ ಹೋಗಿದ್ರೆ ನಾನು ಅನ್ಕೊಂಡೆ ಅಂತ. ಇಬ್ಬರೂ ಸರಿ ಹೋಯ್ತದು. ಹೀಗೆ ನಮ್ಮ ಅವಸ್ಥೆ ಆದಾಗ ಏನನ್ನ ಕೇಳ್ತೇವೆ? ಕಿವಿ ನೆಟ್ಟಗೆ ಇದ್ದಾಗ ದೇವರ ವಾರ್ತೆಯನ್ನು ಕೇಳು ಕೇಳು, ಅದನ್ನು ಮನನ ಮಾಡು, ಚಿಂತನೆ ಮಾಡು, ಆಗ ನಿನ್ನ ಜನ್ಮ ಸಾರ್ಥಕ. ಅವನು ತುಂಬ ಕೋಪ ಬಂದು ಏನೇನೋ ಹಿಂಸೆಯನ್ನು ಕೊಟ್ಟ. ದೇವರ ರಕ್ಷಣೆ ಇದ್ದದ್ದರಿಂದ ಏನೂ ಆಗಲಿಲ್ಲ. ಮತ್ತೆ ಶಾಲೆಗೆ ಹೋದಾಗ ಉಪದೇಶ ಮಾಡ್ತಾರೆ, ಕೌಮಾರ ಆಚರೇತ್ ಪ್ರಾಜ್ಞಃ ಧರ್ಮಾನ್ ಭಾಗವತಾನೇಹ. ಇದು ಎಲ್ಲರಿಗೂ ಸಣ್ಣ ವಯಸ್ಸಿನಲ್ಲಿ ಮಕ್ಕಳಿಗೆ ಸಂಸ್ಕಾರ ಹಾಕಿ. ಅಲ್ಲ ಪ್ರಹ್ಲಾದ, ನಾವಿನ್ನೂ ಸಣ್ಣವರು, ನಾವೆಲ್ಲ ದೊಡ್ಡವರಾಗಿ ಹಣ ಸಂಪಾದನೆ ಮಾಡಿ ತುಂಬ ಸುಖಪಟ್ಟ ಮೇಲೆ ಒಂದಿನ ದೇವರು ಅಂತೀವಿ. ಈಗಿಂದ ದೇವರು ಅಂದರೆ ಪ್ರಾಯ ಈ ಒಂದು ವಾದ ಇದೆ ನಮ್ಮ ನಿಮ್ಮ ಮನೆಯಲ್ಲಿ. ಮಕ್ಕಳಿಗೆ ಉಪನಯನ ಮಾಡ್ತೇವೆ ಅಂದರೆ ಕೆಲವ್ರ ಮನೆಯಲ್ಲಿ ಸುಮ್ಮನೆ ಇರ್ರಿ, ಈಗೆಲ್ಲ ಮಾಡಬೇಡ್ರಿ, ಇನ್ನೂ ಚಿಕ್ಕದದು. ಅಲ್ವೇ, ಈಗ ಮಾಡದೇ ಇದ್ರೆ ಆಮೇಲೆ ಮಾಡ್ಕೋತಾನೋ ಬಿಡ್ತಾನೋ, ಮಾಡಬೇಕು. ಅಯ್ಯ ಬೇಡ ಸುಮ್ಮನೆ ಇರ್ರಿ, ನೀವು ಮಾಡ್ಕೊಂಡಿರೋದು ನಿಮ್ಮನ್ನು ನೋಡಿಲ್ವಾ? ಆ ಗಂಡನ್ನೇ ಎಕ್ಸಾಂಪಲ್ ಆಗಿ ಬೈತಾ ಇರ್ತಾಳೆ, ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ಬೆಳೆಸ್ದಾಗ ಬೆಳೆಸ್ಬಿಟ್ರೆ ಗೋವಿಂದ, ನಿಮ್ಗೇನೂ ಗೊತ್ತಿಲ್ಲ, ಬಾವಿ ಕಟ್ಟೆ ಬಿಟ್ಟರೆ ತುಳಸಿ ಕಟ್ಟೆ, ತುಳಸಿ ಕಟ್ಟೆ ಬಿಟ್ಟರೆ ದೇವ್ರ ಕಟ್ಟೆ, ಹಾಗೆ ಈಗ ಉಡೋದು ನೀವು ಒದ್ದೆ ಬಟ್ಟೆ, ನಿಮ್ಮನ್ನು ಕಟ್ಕೊಂಡು ನಾ ಕೆಟ್ಟೆ. ಇದು ಮಗನ ಮುಂದೆ ಅಂದು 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 ಅವನು ಬಾವಿ ಅಂದರೆ ಅಲರ್ಜಿ. ಹಾಗಾಗಬಾರದು, ಸಣ್ಣ ವಯಸ್ಸಿಗೆ ಮಾಡಬೇಕು. ಕೌಮಾರ ಆಚರೇತ್ ಪ್ರಾಜ್ಞ.
ಸರಿ, ನಾವೆಲ್ಲ ಸುಖ ಪಡಬೇಕಲ್ಲ. ತುಂಬ ಅದ್ಭುತವಾದ ಮಾತೇನು ಗೊತ್ತಾ? ನಾನು ಸುಖವಾಗಿರ್ತೇನೆ ಅಂತ ಅಂದುಕೊಳ್ಳೋದಕ್ಕಿನ್ನ ದೇವರು ನನ್ನನ್ನು ಸುಖವಾಗಿ ಇಡ್ಲಿ ಏನ್ಬೇಕಂತ. ಸುಖಂ ಐಂದ್ರಿಯಕಂ ದೈತ್ಯಾಹ ದೇಹ ಯೋಗೇನ ದೇಹಿನಾಂ ಸರ್ವತ್ರ ಲಭ್ಯತೆ ದೈವಾತ್ ಯಥಾ ದುಃಖಂ ಅಯತ್ನತಃ. ಎಂಥ ಮಾತು! ಪ್ರಯತ್ನ ಮಾಡದೇ ಇದ್ರೆ ಸುಖ ಬರತ್ತಾ? ಎಕ್ಸಾಂಪಲ್ ಬೇಕಲ್ವಾ? ಪ್ರಹ್ಲಾದರಾಜರಂದ್ರು, ನೀನು ದುಃಖಕ್ಕೆ ಪ್ರಯತ್ನ ಪಟ್ಟಿದ್ಯಾ? ಪ್ರಾಯ ಯಾರು ಕೈ ಮುರಿಬೇಕು, ಕಾಲು ಮುರಿಬೇಕು, ಆದಷ್ಟು ಒಂದು ವರ್ಷಕ್ಕೆ ಹದಿನೈದು ದಿನ ಆದರೂ ನರ್ಸಿಂಗ್ ಹೋಮಲ್ಲಿ ಅಡ್ಮಿಟ್ ಆಗಬೇಕು ಅಂತ ಯಾವ ಹುಚ್ಚು ಕೇಳಲ್ಲ. ತಾನಾಗೆ ಎಲ್ಲೋ ಬಿದ್ದೆ, ಏನೋ ಆಯಿತು, ಏನೋ ರೋಗ ರುಜಿನ, ಯಾಕೆ ಅದು ಬಂತು? ನನ್ನ ಪಾಪದ ಫೈಲ್ ಓಪನ್ ಆಯಿತು. ಪುಣ್ಯದ ಫೈಲ್ ಓಪನ್ ಆದಾಗ ಸುಖ ಕೊಡ್ತಾನೆ. ಇದು ಎರಡನ್ನೂ ಎಕ್ಸ್ಟ್ರೀಮಿಟಿಯನ್ನು ನೋಡಿದವರು ನಮ್ಮ ವಿಜಯದಾಸರು. ಅವರಂತಾರೆ, ನೀನಿದ್ದಲ್ಲೇ ಕೊಡ್ತಾನೋ. ಮನೆ ಮನೆ ತಿರುಗಿದರೆ ಕಾಸು ಪುಟ್ಟದೆ, ಸುಮ್ಮನೆ ಚಾಲ್ವರಿದು ಬಳಲಿದೆನೋ. ಹಣವನ್ನು ದ್ರವ್ಯಗಳು ಎಲ್ಲಿದ್ದಲ್ಲಿಗೆ ತಾನೇ ತನಗೆ ಪ್ರಾಪುತಿ ನೋಡೋ ಜಿಯಾ. ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಹಾರಾಯ. ಒಂದು ಸಂತತದ ಸಂಗತಿ, ರೀಸೆಂಟಾಗಿ ನಡೆದ ಒಂದು ಗಲಾಟೆ. ಒಬ್ಬ ವಿದ್ಯಾರ್ಥಿಯನ್ನ ನೀನು ಜನಿವಾರ ಹಾಕಿಕೊಂಡ್ರೆ ಒಳಗೆ ಬರಬೇಡ ಅಂತ ಅಂದರು. ಆ ಬೀದರ್ ವಿದ್ಯಾರ್ಥಿ ನನಗೆ ಎಕ್ಸಾಮೇ ಬೇಡ ಅಂತ ಆಚೆ ಬಂದದ್ದಕ್ಕೆ ಪುಣ್ಯಕ್ಕೆ ನಮ್ಮ ಕರ್ನಾಟಕ ಎಕ್ಸಾಮಿನೇಷನ್ ಬೋರ್ಡವರು ನಿನಗೆ ಎಂಜಿನಿಯರಿಂಗ್ ಸೀಟು ಕೊಡ್ತೀವಿ ಅಂತ ಅವನ ಜನಿವಾರದ ದೀಕ್ಷೆಗೆ ಅವರು ಕೊಟ್ಟರು ಅಂತ ನಾವಂತೂ ಅಂದುಕೊಳ್ಳುವ. ಸುಖಮೈಂದ್ರಿಯಕಂ ದೈತ್ಯ, ಎಲ್ಲ ದೊಡ್ಡ ದೊಡ್ಡವರು ಅದಕ್ಕೆ ತುಂಬ ಕೆಲಸ ಮಾಡಿದ್ದಾರೆ, ಅದು ಪ್ರೆಷರನ್ನು ತಂದಿದ್ದಾರೆ. ಅಂತೂ ನಾನು ಒಂದು ವರ್ಷ ಮುಂದೋದರೂ ಪರವಾಗಿಲ್ಲ, ನನ್ನ ಜನಿವಾರವನ್ನು ತೆಗೆಯಲ್ಲ ಅಂತ ಅವನು ಆಚೆ ಬಂದಲ್ಲ, ಅದಕ್ಕೆ ದೇವರಂದ ನೀ ಬರೀದೇನೆ ನಿನಗೆ ಸೀಟನ್ನು ಕೊಡಿಸ್ತೇನೆ ಅಂತ. ಆದರೆ ಹಾಗಾಗಿ ದೇವರಲ್ಲಿ ಆ ವಿಶ್ವಾಸ, ನನ್ನ ಅಪ್ಪ ಅಮ್ಮ ಇದನ್ನು ಹಾಕಿರೋ ಸುಮ್ಮನೆ ದಾರ ಅಲ್ಲ, ಇದನ್ನು ಬಹಳ ಕಷ್ಟಪಟ್ಟು ಹಾಕಿದ್ದಾರೆ ಅಂತ. ಇನ್ನೆರಡು ನಿಮಿಷ, ಅದೇ ಅವರು ಹತ್ತು ನಿಮಿಷ ಎಕ್ಸ್ಟ್ರಾ ಅಂದಿದ್ರಲ್ಲ, ಅದಕ್ಕೆ ಇನ್ನೆರಡು ನಿಮಿಷಕ್ಕೆ ನರಸಿಂಹ ಬರ್ತಾ ಇದ್ದಾನೆ. ಇಲ್ಲ ಇಲ್ಲ, ನರಸಿಂಹ ಬರ್ತಾ ಇದ್ದಾನೆ, ಇನ್ನು ಎರಡು ನಿಮಿಷಕ್ಕೆ ಬಂದ್ಬಿಡ್ತಾನೆ. ಹಾಗೆ ಪ್ರಕೃತದಲ್ಲಿ ಇಷ್ಟೆಲ್ಲ ಹೇಳಿದಾಗ ಪ್ರಹ್ಲಾದರಾಜರನ್ನು ಚಂಡಾಮರ್ಕರು ಕರೆದುಕೊಂಡು ಹೋದರು. ನಿನ್ನನ್ನು ಹ್ಯಾಂಡಲ್ ಮಾಡಲಿಕ್ಕಾಗೋಲ್ಲ, ಆ ಹಿರಣ್ಯಕಶ್ಯಪು ಕೇಳ್ದ, ಯಸ್ತ್ವಯ ಮಂದಭಾಗ್ಯೋಕ್ತೋ ಮದನ್ಯೋ ಜಗದೀಶ್ವರ, ನಾನು ಆಡಿದಾಗೆಲ್ಲ ನೀನು ನನಗೆ ಎದುರಾಡ್ತೀಯಲ್ಲ, ಯಾರು ನಿನಗೆ ಬಲ? ನ ಕೇವಲಮ್ಮೇ ಭವತಶ್ಚ ರಾಜನ್ ಸವೈ ಬಲಿಂ ಬಲಿನಾಂ ಚಾಪರೇಶಾಂ. ನನಗೆ ಮಾತ್ರ ಅಲ್ಲ, ನಿನಗೂ ಅವನೇ ಬಲ, ನನಗೆ ನಿನಗೆ ಅಲ್ಲ, ಬ್ರಹ್ಮಾದಿಗಳಿಗೂ ಅವನೇ ಬಲ. ಎಲ್ಲಿದ್ದಾನವನು? ಅವನು ಎಲ್ಲಿಲ್ಲ, ಎಲ್ಲ ಕಡೆ ಇದ್ದಾನೆ. ಹಾಗಾದರೆ ಈ ಕಂಬದಲ್ಲಿ ಇದ್ದಾನ? ಕಂಬಕ್ಕೆ ಜೋರಾಗಿ ಹೊಡೆದಂತೆ. ಒಬ್ಬ ವ್ಯಾಖ್ಯಾನಕಾರರು ಬರೀತಾರೆ, ಕಂಬಕ್ಕೆ ಯಾಕೆ ಹೊಡೆದದ್ದು ಅಂದರೆ ನಮ್ಮ ಮಕ್ಕಳಿಗೆ ಹೊಡಿಲಿಕ್ಕೆ ಮನಸ್ಸು ಬರಲ್ಲ, ಅದಕ್ಕೆ ನಾವು ಇಲ್ಲಿ ಹೊಡಿತೀವಲ್ಲ, ಹತ್ತ ಅಂತ ಇಲ್ಲಿ ಹೊಡೆದು ಈ ಥರ ನಿಂಗೆ ಹೊಡಿತೀನಿ ಅಂತ, ಹಾಗೆ ಕಂಬಕ್ಕೆ ಹೊಡೆದದ್ದು ಅಂತ ಒಬ್ಬ ವ್ಯಾಖ್ಯಾನಕಾರರು ಅಂತಾರೆ. ಆಮೇಲೆ ಜೋರಾಗಿ ಕಂಬಕ್ಕೆ ಗುದ್ದಿದಾಗ ಆ ಮಗುವಿನ ಮಾತು ಸತ್ಯ ಆಗಬೇಕು, ಮುಂದೆ ಆಚಾರ್ಯರು ಆಡುವ ಮಾತು ಸತ್ಯ ಆಗಬೇಕು, ಟೀಕಾಕೃತ್ಪಾದರು ಆಡುವ ಮಾತು ಸತ್ಯ ಆಗಬೇಕು, ದೇವರೇ ಕೊಟ್ಟ ಮಾತು ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಆ ಮಾತು ಸತ್ಯ ಆಗಬೇಕು. ನನಗೆ ಅಪ್ಪ ಅಮ್ಮನ ಅನಿವಾರ್ಯತೆ ಇಲ್ಲ ಅಂತ ನಂಬಿದವರ ನಂಬಿಕೆ ಸತ್ಯ ಆಗಬೇಕು. ಅದಕ್ಕೆ ಸತ್ಯಂ ವಿದಾತುಂ ನಿಜ ಭೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಷ್ವಖಿಲೇಷು ಚಾತ್ಮನಃ ಅದೃಶ್ಯತತ್ಯದ್ಭುತ ರೂಪಮುದ್ವಹನ್ ಸ್ತಂಭೆ ಸಭಾಯಾಂ ನ ಮೃಗಂ ನ ಮಾನುಷಂ. ಕಡುಬಾಧೆ ಬಡಿಸಿ ನಿನ್ನೊಡೆಯ ನೆಲ್ಲಿಹನೆಂದು ನುಡಿಯೇ ಎಂದು ನುಡಿಯೇ ಕಂಭವ ತೋರಿ ಜಡಿಯೇ ಸಿಡಿಲಿನಂದದಿ ಗುಡುಗುಡಿಸಿ ಕೆಂಗಡಿಗಡುಗುಳುತ ಕೆಡಹಿ ಅಸುರನ ಪಡೆದ ವರವನು ಒಡನೆ ಭಂಗಿಸಿ ದೃಢ ಭಕುತನಂಗಡನೆ ಉಳುಹಿದೆ ವರದಾ ಕಂಚೀವರದ. ನರಸಿಂಹನಾಗಿ ಪ್ರಕಟನಾಗಿ ಸಾಯಂಕಾಲ ಹೊಸ್ತಿಲ ಮೇಲೆ ಅವನನ್ನು ಹಾಕಿಕೊಂಡು ಅವನನ್ನು ಸೀಳಿ ಜಗತ್ತಿಗೆ ಕ್ಷೇಮವನ್ನು ಭಗವಂತ ಕೊಟ್ಟ ಅಂತ ನಮ್ಮ ಅರುಣಾಚಾರ್ಯರು ನಿನ್ನೆ ಒಂದು ಹೇಳಿದ್ರು, ತುಂಬ ಚೆನ್ನಾಗಿ ಇದೆ ಆ ಕಂಪ್ಯಾರಿಟಿವ್ ಸ್ಟಡಿ. ದೇವರು ಹಿರಣ್ಯಕಶ್ಯಪುವನ್ನು ಕೊಂದದ್ದು ಸಂಸ್ಕೃತದಲ್ಲಿ ಹೊಸ್ತಿಲನ್ನು ದೆಹಲಿ ಅಂತ ಕರೀತಾರೆ. ದೆಹಲಿಯ ಮೇಲೆ ಕುಳಿತು ಹಿರಣ್ಯಕಶ್ಯಪುವನ್ನು ಕೊಂದಿದ್ದಾನೆ. ಕೊಂದದ್ದು ನರಸಿಂಹ. ಈಗ ನಮ್ಮ ದೆಹಲಿಯಲ್ಲಿ ಇರುವಂತಹ ವ್ಯಕ್ತಿ ನರಸಿಂಹನ ಹೆಸರಿನ ಪರ್ಯಾಯ ನರೇಂದ್ರ. ನರ ಅಂದರೆ ನರ, ನರಸಿಂಹನ ಒಂದು ನರ, ಇಂದ್ರ ಅಂದರೆ ಶ್ರೇಷ್ಠ, ನರಸಿಂಹ ಅಂದರೆ ಅವನು ಸರ್ವೋತ್ತಮ, ಇವನು ನರೇಂದ್ರ ಅಂದರೆ ನರಶ್ರೇಷ್ಠ. ಆ ಪಕ್ಕದಲ್ಲಿರುವ ಮೋದವನ್ನು ಭಗವಂತ ಅವನ ಮುಖಾಂತರ ಭಾರತೀಯರಿಗೆಲ್ಲ ಕೊಡಿಸಿ, ಅದು ಇನ್ನು ಹೊಸ್ತಿಲ ಹತ್ತಿರ ಇದೆ, ಸುಖ ಪಡುವ ಕಾಲ, ಯುದ್ಧ ಉಪಶಮನ ಆಗಿ ಅವರಿಗೂ ದೇವರು ಒಳ್ಳೆ ಬುದ್ಧಿಯನ್ನು ಕೊಟ್ಟು, ಯುದ್ಧ ಮಾಡದ ಬುದ್ಧಿಯನ್ನು ಕೊಟ್ಟು ನಮ್ಮವರನ್ನೆಲ್ಲ ಯೋಧರನ್ನು ನಮ್ಮನ್ನೆಲ್ಲ ಚೆನ್ನಾಗಿ ರಕ್ಷಣೆ ಮಾಡಲಿ ಅಂತ ಹೇಳ್ತಾ ಈ ನರಸಿಂಹ ಪ್ರಾದುರ್ಭಾವದ ಒಂದೆರಡು ಮಾತನ್ನು ಗುರುಗಳ ಮುಖಾಂತರ ದೇವರಿಗೆ ಅರ್ಪಿಸ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಕೊಟ್ಟ ಸಮಯದಲ್ಲಿ ಎರಡು ನಿಮಿಷ ಅವ್ರಿಗೆ ಬಿಟ್ಟಿದ್ದೇನೆ, ಕ್ಷಮಿಸಬೇಕು.